Friends, welcome to Kanamadi I A S and K A S YouTube channel. I hope ನೀವೆಲ್ಲರೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಿದ್ದೀರಾ ಅಂತ. ನೋಡಿ, ಯಾವಾಗಿಂದ ಈ ಪೆಹಲ್ಗಾಮ್ ಟೆರರಿಸ್ಟ್ ಅಟ್ಯಾಕ್ ಆಗಿದೆಯೋ ಆವಾಗಿಂದನೂ ಕೂಡ ಸಿಂಧೂ ನದಿ ಒಪ್ಪಂದ ನೈನ್ಟೀನ್ ಸಿಕ್ಸ್ಟಿ ಇದು ತುಂಬಾ ನ್ಯೂಸ್ ಒಳಗಿದೆ. ಯಾವ ಕಾರಣಕ್ಕಾಗಿ ನ್ಯೂಸ್ ಒಳಗಿದೆ? ಈ ಒಂದು ಅಗ್ರಿಮೆಂಟ್ನ ಕ್ಯಾನ್ಸಲ್ ಮಾಡೋದ್ರಿಂದ ಭಾರತ ಮತ್ತು ಪಾಕಿಸ್ತಾನಕ್ಕೆ ಆಗುವಂಥ ಲಾಭ ನಷ್ಟಗಳೇನು, ಹಾಗೆ ಇದರ ಇತಿಹಾಸ, ಓಕೆ, ಸೊ ಇದರ ಸಂಪೂರ್ಣ ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ friends, with facts and current data as well. Okay, so ಎಲ್ಲದರೊಳಗೆ ನಿಮ್ಗೆ ಎಲ್ಲದರಿಂದನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಎರಡುನೂರು ವರ್ಷಗಳ around two hundred years British rule ಭಾರತದೊಳಗೆ end ಆಗುತ್ತೆ. ಎಂಡ್ ಆದ ತಕ್ಷಣ ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಎರಡೂ ದೇಶಗಳು ಇವನ್ ಡಿವಿಷನ್ ಕೂಡ ಆಗ್ತವೆ. ಓಕೆ, ಪಾರ್ಟಿಷನ್ ಕೂಡ ಆಗುತ್ತೆ ಆ್ಯಂಡ್ ಭಾರತ ಮತ್ತು ಪಾಕಿಸ್ತಾನ ಅಂತ ಬೇರೆ ಬೇರೆ ದೇಶ ಆಗ್ತವೆ. ಓಕೆ, ಸೊ ಈ ಭಾರತ ಮತ್ತು ಪಾಕಿಸ್ತಾನ್ ಅವತ್ತು ಡಿವಿಷನ್ ಮಾಡಿದ್ದಕ್ಕೇನೆ I think ಇವತ್ತು ಅತಿ ಹೆಚ್ಚು ಸಮಸ್ಯೆನ ನಾವು ಫೇಸ್ ಮಾಡ್ತಾ ಇದ್ದೀವಿ ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಗೈಸ್, ಭಾರತ ಮತ್ತು ಪಾಕಿಸ್ತಾನನ ಡಿವಿಷನ್ ಮಾಡಿರಲಿಲ್ಲ ಅಂದರೆ ಏನಾಗ್ತಿತ್ತು? I want that information. Okay, ನಿಮ್ಮ ಒಪಿನಿಯನ್ ಏನು? ಡಿವಿಷನ್ ಮಾಡಿದ್ದು ಒಳ್ಳೇದಾಗಿದೆಯೋ ಅಥವಾ ಡಿವಿಷನ್ ಮಾಡಿದ್ದು ಕೆಟ್ಟದಾಗಿದೆಯೋ? ಓಕೆ, ನೀವು ನಿಮ್ಮ ಒಪಿನಿಯನ್ನ ಹೇಳಿ. Indus water treaty nineteen sixty ನೋಡಿ, ಯಾವಾಗ ಭಾರತ ಮತ್ತು ಪಾಕಿಸ್ತಾನ ಬೇರೆ ಬೇರೆ ದೇಶಗಳಾಗಿ ಬೆಳೀಲಿಕ್ಕೆ ಶುರು ಮಾಡಿದ್ವು, ಆವಾಗ ಭಾರತದಿಂದ ಟಿಬೆಟ್ನಲ್ಲಿ ಹುಟ್ಟುವಂಥ ಇಂಡಸ್ ರಿವರು ಭಾರತದಿಂದ ಪಾಕಿಸ್ತಾನಕ್ಕೆ ಹರಿತದೆ. ಓಕೆ, ಈ ಭಾರತದಿಂದ ಪಾಕಿಸ್ತಾನಕ್ಕೆ ಹರಿಯುವಂಥ ನದಿ ನೀರನ್ನು ಯಾವಾಗ ಎರಡೂ ದೇಶಗಳು ಡಿವಿಷನ್ ಆದವು, ಆವಾಗ ಒಂದು ದೇಶದ ಮೇಲೆ ಇನ್ನೊಂದು ದೇಶ ಈ ಒಂದು ಜಗಳ ಮಾಡಲಿಕ್ಕೆ ಶುರು ಮಾಡ್ತದೆ. ಓಕೆ, ಡಿವಿಷನ್ ಆದಾಗ ನಮ್ಮ ಒಂದು ಕಂಡೀಷನ್ ಕೂಡ ಕ್ರಿಟಿಕಲ್ ಆಗಿರ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಇಂಡಸ್ ವಾಟರ್ ಟ್ರೀಟಿನ ಸೈನ್ ಮಾಡೋದ್ರಿಂದ ಮಾತ್ರ ನಾವು ಈ ನೀರನ್ನು ಸರಿಯಾಗಿ ಹಂಚಿಕೆ ಮಾಡ್ಬೋದು, ಎರಡೂ ದೇಶಗಳಿಗೂ ಕೂಡ ಸಮಸ್ಯೆ ಆಗೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಈ ನೀರು ಹಂಚಿಕೆನ ಒಂಬತ್ತು ವರ್ಷಗಳ ಕಂಟಿನ್ಯೂಸ್ ಡಿಸ್ಕಷನ್ ಆದಮೇಲೆ ಈ ನೀರು ಹಂಚಿಕೆ ಮಾಡೋದನ್ನು ಒಪ್ಕೋತಾರೆ. Okay, so signed agreement sign ಮಾಡ್ತಾರೆ. Signed on sep nineteenth of September nineteen sixty, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಸೈನ್ ಮಾಡ್ತಾರೆ two parties, India and Pakistan. And ಈ ಈ ಒಂದು ಅಗ್ರಿಮೆಂಟ್ ಸೈನ್ ಮಾಡಲಿಕ್ಕೆ ನಡುವಾಗಿ ಎರಡೂ ದೇಶಗಳನ್ನು ಸಂಭಾಳಿಸಿದ್ದು, ಎರಡೂ ದೇಶಗಳನ್ನು ಸುಮ್ಮನೆ ಕೂಡಿಸಿ ಒಂದು ಅಗ್ರಿಮೆಂಟ್ ಮಾಡಿಸಿದಂಥ ಕೀರ್ತಿ ಹೋಗೋದು ವರ್ಲ್ಡ್ ಬ್ಯಾಂಕಿಗೆ ಹೋಗುತ್ತೆ. ಇಲ್ಲಿ ಭಾರತ ಈಸ್ಟರ್ನ್ ರಿವರ್ಸ್, ಓಕೆ, ಇಲ್ಲಿ ಎರಡು ರಿವರ್ಸ್ನ ಬೇರೆ ಮಾಡ್ತಾರೆ, eastern rivers and western rivers rivers. Eastern rivers ಅಂದರೆ ಯಾವ್ಯಾವು? Ravi, okay, Sutlej and Ravi, Sutlej and Beas ಈ ಮೂರು ನದಿಗಳ ಒಂದು ನೀರನ್ನು, ರಾವಿ, ಸಟ್ಲಜ್, ಬಿಯಾಸ್ ಈ ಮೂರು ನದಿಗಳ ನೀರನ್ನು ಭಾರತ ಉಪಯೋಗ ಮಾಡಬೇಕು, ಕಂಪ್ಲೀಟಾಗಿ ಉಪಯೋಗ ಮಾಡಬೇಕು ಅಂತ ಒಪ್ಪಿಗೆ ಆಗುತ್ತೆ. ಅದು ಆದಮೇಲೆ western rivers, that is Indus river itself, okay, Indus river and ಅದು ಆದಮೇಲೆ ಚಿನಾಬ್ ಆ್ಯಂಡ್ ಜೇಲಂ, ಈ ಮೂರು ನದಿಗಳ ನೀರನ್ನು ಪಾಕಿಸ್ತಾನ ಉಪಯೋಗ ಮಾಡಬೇಕು ಅಂತ ಆಗುತ್ತೆ. ಅಷ್ಟೇ ಅಲ್ಲ, ಈ ಅಗ್ರಿಮೆಂಟ್ನ ಮಾಡಬೇಕಾದ್ರೆ ಇದು ಕೂಡ ಮಾತುಕತೆ ಆಗಿರುತ್ತೆ. ಪಾಕಿಸ್ತಾನ ಈ ನೀರನ್ನೇನೋ ಉಪಯೋಗ ಮಾಡ್ಬೋದು, ಆದರೆ ಭಾರತಕ್ಕೆ ಬೇಕಂದರೆ run up the river project ಮಾಡ್ಬೋದು. ಬೇಕು ಅಂದರೆ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ಗೆ, ಓಕೆ, ಜಲವಿದ್ಯುತ್ ಉತ್ಪಾದನೆಗಾಗಿ ಭಾರತ ಬೇಕು ಅಂದರೆ ಈ ನೀರನ್ನು ಬಳಸ್ಕೋಬಹುದು ಅನ್ನೋದು ಕೂಡ ಅವತ್ತೇ ಕ್ಲಿಯರ್ ಆಗಿ ಹೇಳಿರುತ್ತೆ. ಆದರೆ ಯಾವಾಗ ಯಾವಾಗ ಇಂಡಿಯಾ ಡ್ಯಾಮ್ ಕಟ್ಟಕ್ಕೆ ಟ್ರೈ ಮಾಡಿದೆ, ಈ ಹೈಡ್ರೋ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ, ಅವಾಗ ಯಾವಾಗೆಲ್ಲ ಪಾಕಿಸ್ತಾನ ತಗದೆ ತೆಗೆದಿದೆ ಫ್ರೆಂಡ್ಸ್. ಬೇಡ ನಮಗೆ ಏನೋ ಹೈಡ್ರೋ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿದಂಥ ನೀರು ಆ ಒಂದು ಪಾಕಿಸ್ತಾನದಲ್ಲಿರುವಂಥ ಬೆಳೆಗಳಿಗೆ ಅದು ಒಳ್ಳೇದಲ್ಲ ಅಂತೆ. ಓಕೆ, ಪಾಕಿಸ್ತಾನ ಏನೇನೋ ರೀಸನ್ ಹೇಳುತ್ತೆ friends. And Pakistan is definitely overly dependent on these rivers. Okay, ಈ ಒಂದು ನದಿಗಳ ಮೇಲೆ ಪಾಕಿಸ್ತಾನ ತುಂಬ ಡಿಪೆಂಡೆಂಟ್ ಆಗಿದೆ. ಪೆಹಲ್ಗಾಮ್ ಅಟ್ಯಾಕ್ ಆದಮೇಲೆ ಭಾರತ ಸರ್ಕಾರ ಈ ನಿರ್ಧಾರ ತಗೊಂಡಿದೆ, ಸೈಕಾಲಜಿಕಲಿ ಈ ಒಂದು ದೇಶವನ್ನು ವೀಕ್ ಮಾಡೋಣ, ಎದಕ್ಕಂದರೆ ಟೆರರಿಸ್ಟ್ ಆ್ಯಕ್ಟಿವಿಟೀಸ್ಗೆ ಸಪೋರ್ಟ್ ಮಾಡಬೇಡ್ರಿ, ಟೆರರಿಸಮ್ನ ಪ್ರಮೋಟ್ ಮಾಡಬೇಡ್ರಿ ಅಂತ ಎಷ್ಟೇ ಸರ್ತಿ ಹೇಳಿದರೂ ಕೂಡ ಪಾಕಿಸ್ತಾನದ ನೆಲದಿಂದನೇ ಟೆರರಿಸ್ಟ್ಗಳು ಬಂದು ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ ಅನ್ನೋದು ಭಾರತದ ವಾದ ಕೂಡ ಆಗಿದೆ. ಓಕೆ, ಸೊ ಆದ್ದರಿಂದ ನೋಡಿ, ಲಾಸ್ಟ್ ಟೈಮ್ ಕೂಡ ಭಾರತ ಮತ್ತು ಪಾಕಿಸ್ತಾನ ನಡುವೆ ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಲ್ಲಾಗಿರ್ಬೋದು, ಓಕೆ, ನೈನ್ಟೀನ್ ಸೆವೆಂಟಿ ಒನ್ನಲ್ಲಾಗಿರ್ಬೋದು, and even nineteen ninety nine Kargil war ಆದಮೇಲೂ ಕೂಡ ಈ ಒಂದು ಇಂಡಸ್ ವಾಟರ್ ಟ್ರೀಟಿನ ಕ್ಯಾನ್ಸಲ್ ಮಾಡೋಕ್ಕೆ ಹೋಗಿರಲಿಲ್ಲ ಫ್ರೆಂಡ್ಸ್. ಮೀನ್ಸ್ ನಾವು ಡಿಸ್ಅಗ್ರಿ ಆಗಿರಲಿಲ್ಲ Indus water treaty. And World Bank ಕೂಡ ಇನ್ ಬಿಟ್ವೀನ್ ಇರೋದ್ರಿಂದ ನಾವು ಯಾವತ್ತೂ ಇಂಡಸ್ ವಾಟರ್ ಟ್ರೀಟಿನ ಒಪ್ಕೊಳ್ಳೋದಿಲ್ಲ ಅಥವಾ ನಾವು ಇದನ್ನು ಮುಂದುವರ್ಸೋದಿಲ್ಲ ಅಂತ ಹೇಳಿರಲಿಲ್ಲ. ಇಷ್ಟು ಎಲ್ಲ ವಾರ ಆದರೂ ಕೂಡ ಹೇಳಿರಲಿಲ್ಲ. But this time government is so serious. Okay, so before going to further detail, Indus ನದಿಯು ಟಿಬೆಟ್ನ ಕೈಲಾಸ ಪರ್ವತ, ಕೈಲಾಸ ಮಾನಸ ಪರ್ವತ ಬಳಿಯ ಸಿಂಬೋಕ್ ಹಿಮ ನದಿಯಿಂದ ಉಗಮವಾಗ್ತದೆ. ಓಕೆ, ಟಿಬೆಟ್ನಿಂದ ಭಾರತದ ಜಮ್ಮು ಮತ್ತು ಕಾಶ್ಮೀರ್ನ ಓಕೆ ಇವತ್ತಿನ ಲಡಾಖ್ ಪ್ರದೇಶದಲ್ಲಿ ಇದು ಹರಿತದೆ ಫ್ರೆಂಡ್ಸ್. ನಂತರ ಇದು ಪಾಕಿಸ್ತಾನಕ್ಕೆ ಪ್ರವೇಶಿಸುತ್ತದೆ. ಪಾಕಿಸ್ತಾನದಿಂದ ಅರೇಬಿಯನ್ ಸಮುದ್ರಕ್ಕೆ ಇದು ಅರೇಬಿಯನ್ ಸಮುದ್ರವನ್ನು ಸೇರ್ತದೆ. ಓಕೆ, ಇದರ ಪ್ರಮುಖ ನದಿಗಳು ಅಂದರೆ ಪೂರ್ವ ನದಿಗಳು ಬಿಯಾಸ್, ರವಿ, ಸಟ್ಲೇಜ್. ಈ ಒಂದು ನದಿಗಳ ನೀರನ್ನು ಭಾರತ ಉಪಯೋಗ ಮಾಡಬೇಕು ಅಂತ ಅಗ್ರಿಮೆಂಟಲ್ಲಿದೆ. ಪಶ್ಚಿಮದ ನದಿಗಳು ಇಂಡಸ್, ಝೇಲಂ, ಚಿನಾಬ್, ಈ ನದಿಗಳನ್ನು ಪಾಕ್ ಈ ನದಿಗಳ ನೀರನ್ನು ಪಾಕಿಸ್ತಾನ ಉಪಯೋಗ ಮಾಡಬೇಕು ಅಂತ ಇದೆ. ಸೊ ಇನ್ ಪ್ರಾಕ್ಟಿಕಲ್ ಆಗಿ ನೋಡಿ, ಇಮೋಷ್ನಲ್ ಆಗಿ ವಿಚಾರ ಮಾಡಬಾರ್ದು. ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ ಓದ್ತಾ ಇರುವಂಥ ವಿದ್ಯಾರ್ಥಿಗಳು, it's my humble request guys. ಇವತ್ತು ದೇಶದ ತುಂಬ ಎಲ್ಲ ಜನ ಏನು ಮಾಡ್ತಿದ್ದಾರೆ ಅಂದರೆ ಒಂದು ಇಲ್ಲಾಜಿಕಲ್ ಆಗಿ ಮಾತಾಡ್ತಿದ್ದಾರೆ. ಇಂಡಸ್ ವಾಟರ್ ಟ್ರೀಟಿ ಮಾಡಿದ್ದು ಸರಿ, ಕ್ಯಾನ್ಸಲ್ ಮಾಡಿದ್ದು ಸರಿ ಇದೆ, ಪಾಕಿಸ್ತಾನಕ್ಕೆ ಹಾಗೆ ಪನಿಷ್ಮೆಂಟ್ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ. ನೋ, ಇಂಡಸ್ ವಾಟರ್ ಟ್ರೀಟಿನ ನಾವು ಕ್ಯಾನ್ಸಲ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಟೆಂಪ್ರರಿ ಡಿಸಿಷನ್ ಆಗಿರುತ್ತೆ. ಯಾಕಂದರೆ ಪಾಕಿಸ್ತಾನಕ್ಕೆ ಹೋಗುವಂಥ ನೀರನ್ನು ತಡೆಯುವಷ್ಟು ಡ್ಯಾಮ್ಗಳಾಗಲಿ, ತಡೆಯುವಷ್ಟು ಡ್ಯಾಮ್ಗಳ ಕೆಪಾಸಿಟಿ ಆಗಲಿ ತಡೆದು ನಾವೇ ನಮ್ಮ ದೇಶವನ್ನು ನಾವೇ ಒಂದು ಪ್ರವಾಹಕ್ಕೆ ತುತ್ತು ಮಾಡ್ದಂಗೆ ಆಗುತ್ತೆ. ಅಷ್ಟು ಕೆಪಾಸಿಟಿನೇ ಇಲ್ಲ. ಮತ್ತು ಯಾಕೆ ಈ ನಿರ್ಧಾರವನ್ನು ತೊಗೊಂಡಿದ್ದಾರೆ? ಒಂದನೇದು ಹಿಮ ಕರಗ್ತಾ ಇರುತ್ತೆ ಯಾವತ್ತು, ಹಿಮ ನದಿಗಳಿವೆಲ್ಲ. Okay, so continuous flowing rivers, ಇವುಗಳನ್ನು ಸ್ಟಾಪ್ ಮಾಡೋದು ತುಂಬ ಕಷ್ಟ ಫ್ರೆಂಡ್ಸ್. ಆಮೇಲೆ ಇವತ್ತು ನಾವು ಈಗ ಸಮರ್ ಇದೆ, ಈಗ ಕ್ಯಾನ್ಸಲ್ ಮಾಡಿದರೆ ಓಕೆ ನೀರಿನ ಪ್ರಮಾಣ ಕೂಡ ಕಡಿಮೆ ಇದೆ ಅಂತ ಹೇಳಿಬಿಟ್ಟು ಹೈಡ್ರಾಲಜಿಸ್ಟ್ ಹೇಳ್ತಾರೆ. ಆದರೆ ನಾಳೆ ಮಳೆಗಾಲದೊಳಗೆ ಸಿಂಧೂ ನದಿ ನೀರು ಏನಾದರೂ ಪಾಕಿಸ್ತಾನಕ್ಕೆ ಎಂಟ್ರಿ ಆಗಬೇಕಾದ್ರೆ, ಪಾಕಿಸ್ತಾನ ಏನಾದರೂ ನೀವು ನಮಗೆ ನೀರು ಬಿಟ್ಟರೆ ನಾವು ವಾರ್ ಮಾಡ್ತೀವಿ, ನಮ್ಮ ನಮ್ಮ ಕಡೆ ಈಗ ಯಾಕೆ ನೀರು ಬಿಡ್ತೀರಾ ಅಂದರೆ India don't have any answer for that. ಸುಮ್ಮ ಸುಮ್ಮನೆ ಚಿಕ್ಕ ಮಕ್ಕಳ ಥರ ಮಾತಾಡೋಂಗಿಲ್ಲ, ಇದನ್ನು ಇಂಪಾಸಿಬಲ್, ಇದನ್ನು ಮಾಡೋದು ಪಾಸಿಬಲ್ ಇಲ್ಲ. And both country have to cooperate. Okay, ಇದರೊಳಗೆ ಎರಡೂ ದೇಶಗಳು ಕೋಆಪ್ರೇಟ್ ಮಾಡಲೇಬೇಕು. Already India has constructed several dams, okay, on the Indus river and its tributaries, primarily for the hydro electric. ನೋಡಿ, ಬೇಸಿಕಲಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ನ ಜನ್ರೇಷನ್ ಮಾಡಲಿಕ್ಕೆ ಆಗಿರ್ಬೋದು, ಇರಿಗೇಷನ್ಗಾಗಿರ್ಬೋದು. India have constructed several already dams. Notable dams include Ranjit Sagar dam ಆಗಿರ್ಬೋದು, also known as Thein dam, okay, and Ravi river across ಆಗಿ Salal dam, Salal dam very famous on Chenab river, and Baglihar dam, okay, on Chenab river. Additionally, several other under constructed dam project also there. Okay, even Uri stage two, okay, Uri stage two, that dam is construction is going on. Okay, ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಹೈಡ್ರೋ ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮಾಡೋಕ್ಕೆ. And these are the places very peaceful throughout the year, very ಅಂದರೆ ಈ ವರ್ಷ ಪೂರ್ತಿ ನೀರು ಬರುವಂಥ ಒಂದು ನದಿಗಳಿದ್ದಾವೆ, ನದಿ ಡ್ಯಾಮ್ಗಳಿದ್ದಾವೆ. ಆದ್ದರಿಂದ ಇಂಡಿಯಾ ಈ ಒಂದು ಡ್ಯಾಮ್ ಒಂದು ಹೈಡ್ರೋ ಎಲೆಕ್ಟ್ರಿಸಿಟಿಗೆ ಉಪಯೋಗ ಮಾಡ್ಕೋಬೇಕು ಅಂತ ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದೆ ಫ್ರೆಂಡ್ಸ್. ಇದನ್ನು ಕ್ಯಾನ್ಸಲ್ ಮಾಡಲಿಕ್ಕೆ how can it possible? Okay, ಆದರೆ ಎಸ್, ಪೆಹಲ್ಗಾಮಲ್ಲಿ ನಡೆದಂಥ ದಾಳಿ ಏನಿದೆಯೋ ಇದು ಯಾವುದೇ ಮನುಷ್ಯ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ್ಯಂಡ್ ಇದರ ಬಳಿಕ ಪಾಕಿಸ್ತಾನದ ವಿರುದ್ಧ ಒಂದು ಐದು ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದೆ ಭಾರತ. ಓಕೆ, ಬಾರ್ಡರ್ ಏರಿಯಾದಲ್ಲಿ ಇರುವವರನ್ನು ಬಾರ್ಡರ್ಸ್ಗಳನ್ನ ಬಂದ್ ಮಾಡೋದಾಗಿರ್ಬೋದು. ಅಷ್ಟೇ ಅಲ್ಲ, ಈವನ್ ಈ ಒಂದು ಬಾರ್ಡರ್ ಏರಿಯಾದಲ್ಲಿರುವಂಥ ಏನೇ ಕೋಆಪ್ರೇಷನ್ ಇದ್ದುವೋ ಅವಕ್ಕನ್ನೆಲ್ಲ ಕ್ಯಾನ್ಸಲ್ ಮಾಡೋದಾಗಿರ್ಬೋದು. ಟ್ರೇಡ್ ಏನಿತ್ತೋ ಇಂಪೋರ್ಟ್ ಎಕ್ಸ್ಪೋರ್ಟ್ ಅದನ್ನು ಕ್ಯಾನ್ಸಲ್ ಮಾಡೋದಾಗಿರ್ಬೋದು. ಓಕೆ, ಸೊ ಅದು ಆದಮೇಲೆ ಸಿಂಧೂ ನದಿ ಒಪ್ಪಂದವನ್ನು ಕ್ಯಾನ್ಸಲ್ ಮಾಡೋದಾಗಿರ್ಬೋದು. ಸೊ ಅಷ್ಟೇ ಅಲ್ಲ, ಈವನ್ ಭಾರತದಲ್ಲಿರುವಂಥ ಎಲ್ಲ ಪಾಕಿಸ್ತಾನಿ ಪ್ರಜೆಗಳನ್ನ ವಾಪಸ್ ಕಳಿಸೋದಾಗಿರ್ಬೋದು. ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಒಪ್ಪಂದವನ್ನು ಕೂಡ ಅಮಾನತುಗೊಳಿಸಿತ್ತು. ಅತ್ಯಂತ ಮಹತ್ವದ್ದು ಕೂಡ ಆಗಿತ್ತು. ಹಿಂದೆ ಮೂರು ಸರ್ತಿ ವಾರದಾಗಲೂ ಕೂಡ ಇದು ಕ್ಯಾನ್ಸಲ್ ಆಗಿರಲಿಲ್ಲ ಫ್ರೆಂಡ್ಸ್. ಓಕೆ, ಯಾಕಂದರೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಈ ನದಿ ನೀರಿನ ಒಪ್ಪಂದ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಒಂಬತ್ತು ವರ್ಷಗಳ ಸುದೀರ್ಘ ಚರ್ಚೆಯ ನಂತರ ಅವತ್ತಿನ ಒಂದು ಪ್ರೈಮ್ ಮಿನಿಸ್ಟರ್ ಆದಂಥ ಜವಾಹರ್ಲಾಲ್ ನೆಹರು ಮತ್ತು ಅಯೂಬ್ ಖಾನ್ ಫ್ರಮ್ ಪಾಕಿಸ್ತಾನ್ ಇವರು ವಿಶ್ವಸಂಸ್ಥೆಯ ಈ ಒಂದು ಮಧ್ಯಸ್ಥಿಕೆಯಿಂದ ಈ ಒಂದು ಒಪ್ಪಂದಕ್ಕೆ ಸೈನ್ ಕೂಡ ಹಾಕಿದರು. ಅದು ಇಲ್ಲಿವರೆಗೂ ಸಕ್ಸಸ್ಫುಲ್ ಆಗಿ ನಡೆದಿದ್ದನ್ನು ಕೂಡ ನಾವು ಕಾಣ್ತೀವಿ ಫ್ರೆಂಡ್ಸ್. ಆ್ಯಂಡ್ ಸಿಂಧೂ ನದಿ ಒಪ್ಪಂದವು ಭಾರತ ಮತ್ತು ಪಾಕಿಸ್ತಾನಗಳು ಈ ನದಿಯ ನೀರನ್ನು ಹೇಗೆ ಬಳಸಿಕೊಳ್ಳಬೇಕು ಎಂಬುದರ ಬಗ್ಗೆ ನಿಯಮಗಳನ್ನು ರೂಪಿಸಿದೆ. ಗಡಿಯಾಚೆಗಿನ ನದಿಗಳ ನೀರಿನ ಬಳಕೆ ಕುರಿತು ಕೂಡ ಎರಡೂ ಕಡೆಯವರ ನಡುವೆ ಸಹಾಯಕ್ಕಾಗಿ ವರ್ಲ್ಡ್ ಬ್ಯಾಂಕ್ ಬಂದು ಮೂರು ನದಿಗಳು ಸಟ್ಲೇಜ್, ಬಿಯಾಸ್, ರಾವಿ ಇಂಡಿಯಾ ಉಪಯೋಗ ಮಾಡಬೇಕು, ಚಿನಾಬ್, ಇಂಡಸ್, ಜೇಲಂ ಈ ಒಂದು ನದಿಗಳ ನೀರನ್ನು ಪಾಕಿಸ್ತಾನ ಉಪಯೋಗ ಮಾಡಬೇಕು ಅಂತ ನಿರ್ಧಾರವನ್ನು ಕೂಡ ಮಾಡಲಾಗಿತ್ತು. ಒಪ್ಪಂದದ ಪ್ರಕಾರ ಈ ಥರ ನದಿಗಳನ್ನು ಡಿಸ್ಟ್ರಿಬ್ಯೂಟ್ ಕೂಡ ಮಾಡಲಾಗಿತ್ತು. ಹಾಗೆ ಎರಡೂ ದೇಶಗಳು ಒಪ್ಕೊಂಡಿದ್ದು. Here and there ಭಾಳಷ್ಟು ಸರ್ತಿ ಎರಡೂ ದೇಶಗಳು ಕೃಷಿಯನ್ನೇ ಅವಲಂಬಿಸೋದ್ರಿಂದ ಕೆಲವೊಂದು ಇಶ್ಯೂಗಳು ಬಂದಾಗಲೂ ಕೂಡ ಭಾಳ ಸರ್ತಿ ಅದನ್ನು ಸಾಲ್ವ್ ಮಾಡಿದ್ದನ್ನು ಕೂಡ ನಾವು ಕಾಣ್ತೀವಿ. ಭಾರತ ಸರ್ಕಾರ ಮತ್ತು ಪಾಕಿಸ್ತಾನ, ಓಕೆ, ಪಾಕಿಸ್ತಾನ ಸರ್ಕಾರವು ಕೂಡ ಸಿಂಧೂ ನದಿ ವ್ಯವಸ್ಥೆಯ ನೀರನ್ನು ಸಂಪೂರ್ಣವಾಗಿ ಮತ್ತು ತೃಪ್ತಿಕರವಾಗಿ ಬಳಸಲು ಕೂಡ ಬಯಸ್ತಾ ಇತ್ತು. ಈ ನಿಟ್ಟಿನಲ್ಲಿ ಪರಸ್ಪರ ಸ್ನೇಹ ಸೌಹಾರ್ದತೆಯಿಂದ ಹಕ್ಕುಗಳನ್ನು, ಕಟ್ಟುಪಾಡುಗಳನ್ನು ನಿರ್ಧರಿಸಲಿಕ್ಕೆ ಇಬ್ಬರು ಎರಡೂ ದೇಶಗಳು ಒಪ್ಕೊಂಡಿದ್ದು ಫ್ರೆಂಡ್ಸ್. ಆದರೆ ಈ ಉದ್ದೇಶವನ್ನು ಈಡೇರಿಸಲಿಕ್ಕೆ ಒಂದು ಒಪ್ಪಂದವನ್ನು ತೀರ್ಮಾನಿಸಲಾಗಿತ್ತು. ಓಕೆ, ತೀರ್ಮಾನಿಸಲು ನಿರ್ಧರಿಸಲಾಗಿತ್ತು. ಅದುವೇ ಈ ಸಿಂಧೂ ನದಿಯ ಒಪ್ಪಂದ ಅಂತಲೇ ನಾವು ಕರಿತೀವಿ. ವೆರಿ ಫೇಮಸ್ ಕೂಡ ಆಗಿದೆ. ಆ್ಯಂಡ್ ಭಾರತ ಈ ನದಿಗಳ ಮೇಲೆ ಜಲವಿದ್ಯುತ್ ಯೋಜನೆಗಳನ್ನು ನಿರ್ವ ನಿರ್ಮಿಸಿದ್ದನ್ನು ಕಾಣ್ತೀವಿ. ಓಕೆ, ಸೊ ಆದರೆ ಕೆಲವು ನಿಯಮಗಳನ್ನು ಪಾಲಿಸಬೇಕು, ಆ ನಿಯಮಗಳು ನದಿಯ ಹರಿವನ್ನು ಬದಲಾಯಿಸಬಾರದು ಅಂತ ಕೂಡ ಪಾಕಿಸ್ತಾನ ಹೇಳಿತು. Yes, that is there. Okay, ನದಿಯ ಹರಿವನ್ನೇ ಬದಲಾಯಿಸಿದರೆ ಪಾಕಿಸ್ತಾನದೊಳಗೆ ಈಗ ಈಸ್ಟ್ ಹರಿಯುವಂಥ ರಿವರ್ ಹೋಗಿ ಈ ಈಸ್ಟ್ಗೋ ವೆಸ್ಟ್ಗೋ ಮತ್ತೆ ಅದರ ಡೈರೆಕ್ಷನ್ನ ಚೇಂಜ್ ಮಾಡಬಾರ್ದು. ಹಾಗೆ ಭಾರತದ ಜಲವಿದ್ಯುತ್ ಯೋಜನೆಗಳ ಬಗ್ಗೆ ಆಕ್ಷೇಪಗಳನ್ನು ಸಲ್ಲಿಸುವ ಹಕ್ಕನ್ನು ಕೂಡ ಪಾಕಿಸ್ತಾನ ಹೊಂದಿದೆ ಅಂತ ಕೂಡ ನಾವೇ ಪರ್ಮಿಷನ್ ಕೊಟ್ಟಿದ್ವಿ. This is really good. ಒಂದು ರಾಜ್ಯತಾಂತ್ರಿಕ ಓಕೆ ಸಮಿತಿಯನ್ನು ಕೂಡ ರಚನೆ ಮಾಡಲಾಗಿತ್ತು. ಹಾಗೆ ಅಷ್ಟೇ ಅಲ್ಲ, ವರ್ಷಕ್ಕೊಂದ್ಸರ್ತಿ ಮೀಟಿಂಗ್ಗಳು ಕೂಡ ಆಗ್ತಿದ್ವು ಭಾರತ ಮತ್ತು ಪಾಕಿಸ್ತಾನ ಇಂಡಸ್ ವಾಟರ್ ಟ್ರೀಟಿಯನ್ನು ಕುರಿತು. ಓಕೆ, ಆಮೇಲೆ ಭಾರತ ಏನಾದರೂ ಯಾವುದಾದ್ರೂ ನದಿಗೆ ಅಡ್ಡಲಾಗಿ ಈ ಒಂದು ಏನಂದರೆ ಡ್ಯಾಮ್ನ ಕನ್ಸ್ಟ್ರಕ್ಟ್ ಮಾಡಬೇಕು ಆದರೆ ಆವಾಗ ಪಾಕಿಸ್ತಾನ್ಗೆ ಕೇಳುವಂಥ ಅವಶ್ಯಕತೆ ಇತ್ತು. ಓಕೆ, ಪಾಕಿಸ್ತಾನ್ಗೆ ಕೇಳಬೇಕಾಗಿತ್ತು. ಆದರೆ ಇವಾಗ ಏನು ಕ್ಯಾನ್ಸಲ್ ಮಾಡಿದ್ದಾರೆ, ಟ್ರೀಟಿ ಕ್ಯಾನ್ಸಲ್ ಮಾಡಿದ್ದಾರೆ, ಒಪ್ಪಂದಕ್ಕೆ ಬಿಟ್ಟು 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 ಹಾಕಿದ್ದಾರೆ. ಇನ್ನು ಮುಂದೆ ಭಾರತ ಪಾಕಿಸ್ತಾನ್ಗೆ ಕೇಳುವಂಥ ಅವಶ್ಯಕತೆ ಇಲ್ಲ. ಈ ಥರ ಸಿಂಧೂ ನದಿ ನೀರ ಹಂಚಿಕೆ ಒಪ್ಪಂದ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಪ್ರಮುಖ ಒಪ್ಪಂದ ಆಗಿತ್ತು. ಆಮೇಲೆ ವರ್ಲ್ಡ್ ಬ್ಯಾಂಕ್ ಇನ್ ಬಿಟ್ವೀನ್ ಇರೋದ್ರಿಂದ ಈಗ ವರ್ಲ್ಡ್ ಬ್ಯಾಂಕ್ ನಡುವಾಗಿದ್ದರೆ ಅದಕ್ಕೂ ಕೂಡ ಕೇಳಿ ಕ್ಯಾನ್ಸಲ್ ಮಾಡಬೇಕಾಗಿತ್ತು. ಆದರೆ ಭಾರತ ಕೇಳಿದೇನೆ ಕ್ಯಾನ್ಸಲ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು Indus water treaty article eight ಪ್ರಕಾರ ಅಂಥದ್ದೇನಾದರೂ ಆದರೆ ಬೇಕು ಅಂದರೆ ನಾವು ಕ್ಯಾನ್ಸಲ್ ಮಾಡ್ಬೋದು ಅಂತ ಬರೆದಿದ್ದೇನೆ ಭಾರತ ಉಪಯೋಗಿಸಿದೆ ಅಂತ ಕೂಡ ಇವತ್ತಿನ ನ್ಯೂಸ್ ಪೇಪರ್ ಒಳಗೆ ಹೇಳ್ತಾರೆ ಗೈಸ್. ವಿಶ್ವ ಬ್ಯಾಂಕ್ ಕೂಡ ಈ ವಿಷಯದಲ್ಲಿ ಇವ್ರಿಗಿಬ್ಬರಿಗೂ ಸಹಾಯ ಮಾಡ್ಬೋದು, but unable to help also. Okay, so ಹೀಗೆ ಈವನ್ ಕೋವಿಡ್ ನೈನ್ಟೀನ್ ಆದಂಥ ಸಂದರ್ಭದೊಳಗೂ ಕೂಡ ಈ ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ಮೀಟಿಂಗ್ ಆಗೋದಿತ್ತು. Because of Covid nineteen ಅಲ್ಲಿ ಹೋಗಿ ಮೀಟಿಂಗ್ ಮಾಡೋಕ್ಕೆ ಆಗಿರಲಿಲ್ಲ. Okay, field marshal marshal Ayub Khan, okay ಅರು ಅಯೂಬ್ ಖಾನ್ ಮತ್ತು ಭಾರತದ ಜವಾಹರ್ಲಾಲ್ ನೆಹರು, ಪಾಕಿಸ್ತಾನದ ಅಯೂಬ್ ಖಾನ್ ಮತ್ತು ಜವಾಹರ್ಲಾಲ್ ನಡುವೆ ಇವರಿಬ್ಬರ ನಡುವೆ ನೈನ್ಟೀನ್ ಸಿಕ್ಸ್ಟಿರಲ್ಲಿ ಈ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಇದರ ಪ್ರಕಾರ ಸಿಂಧೂ ನದಿ ಒಪ್ಪಂದದ ಅನ್ವಯ ಭಾರತಕ್ಕೆ ಪೂರ್ವ ನದಿಗಳಾದ ಸಟ್ಲೇಜ್, ಬಿಯಾಸ್ ಮತ್ತು ರಾವಿ ನದಿ ನೀರನ್ನು ಬಳಸುವ ಹಕ್ಕಿದೆ, ಕಂಪ್ಲೀಟಾಗಿ ಬಳಸುವ ಹಕ್ಕಿದೆ. ಅಷ್ಟೇ ಅಲ್ಲ, ಇದು ಸುಮಾರು thirty three million acre feet, okay thirty three million acre feet ರಷ್ಟು ನೀರನ್ನು ಬಳಸಬಹುದು. ಸೊ ಹಾಗೆ ಪಾಕಿಸ್ತಾನಗೂ ಕೂಡ ಜೇಲಬ್ ಚಿನಾಬ್ ನದಿ ನೀರುಗಳನ್ನು ಸುಮಾರು one thirty five million acre feet million acre feet ನೀರನ್ನು ಬಳಸಿಕೊಳ್ಳಿಕ್ಕೆ ಅನುಮತಿಯನ್ನು ನೀಡಲಾಗಿತ್ತು. ಹೀಗೆ ಎರಡು ದೇಶಗಳ ನಡುವೆ ಈ ಒಂದು ಅಗ್ರಿಮೆಂಟ್ ಮಾಡಿತ್ತು. ಇಷ್ಟು ವರ್ಷ ಇದು ಸ್ಮೂತಾಗಿ ಕೂಡ ನಡೆದಿತ್ತು. Even twenty six eleven attack, Mumbai attack ಆದಮೇಲೆ, ಆಮೇಲೆ ಪುಲ್ವಾಮಾ ಅಟ್ಯಾಕ್ ಆದಮೇಲೂ ಕೂಡ ಈ ಒಂದು ವಾಟರ್ ಟ್ರೀಟಿನ ಕ್ಯಾನ್ಸಲ್ ಮಾಡಬೇಕು ಅಂತ ಯಾವತ್ತೂ ಇಂಡಿಯಾ ಅಥವಾ ಪಾಕಿಸ್ತಾನ್ಗೆ ಅನಿಸಿರಲಿಲ್ಲ. But definitely such a cold blooded murders, ಸುಮ್ಮನೆ ಹೋಗ್ತಾ ಇರುವಂಥ ಇಪ್ಪತ್ತಾರು ಟೂರಿಸ್ಟ್ಗಳ ಮೇಲೆ, ತಮ್ಮ ಫ್ರೀ ಸಮಯವನ್ನು ಕಳೀಲಿಕ್ಕೆ ಬಂದಂಥ ಟೂರಿಸ್ಟ್ಗಳ ಮೇಲೆ ಅಟ್ಯಾಕ್ ಮಾಡಿದರೂ ಕೂಡ ಅಂಥವ್ರಿಗೇನು ಶಿಕ್ಷೆ ಕೊಡದೆ ಅಂಥವ್ರನ್ನ ಬಿಟ್ಟಿರುವಂಥ ಪಾಕಿಸ್ತಾನಕ್ಕೆ ಈ ಒಂದು ಶಿಕ್ಷೆ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಸರಿ? Definitely we have to oppose these things. Terrorism ಆ್ಯಕ್ಟಿವಿಟೀಸ್ನ ಯಾವುದೇ ದೇಶ ಮಾಡಿದರೂ ಅದು ತಪ್ಪು. ಅದು ಭಾರತದೊಳಗಿರುವಂಥ ಯಾರೇ ಆಗಿರ್ಬೋದು ಅಥವಾ ಪಾಕಿಸ್ತಾನದಿಂದ ಬಂದವರೇ ಮಾಡಿರ್ಬೋ ಮಾಡಿದ್ದವರು ಆಗಿರ್ಬೋದು. ಇನ್ನೊಬ್ಬರ ಮನಸ್ಸಿನಲ್ಲಿ ಒಂದು ಭಯವನ್ನು ಹುಟ್ಟಿಸ್ತಾರೆ, ತಾವು ಮಾಡುವಂಥ ಕಾರ್ಯಗಳಿಂದ ಇನ್ನೊಬ್ಬರ ಮನಸ್ಸಲ್ಲಿ ಭಯ ಹುಟ್ಟಿಸ್ತಾರೆ ಅಂದರೆ ಅಂಥವರನ್ನು ಯಾವತ್ತೂ ಕೂಡ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಆ್ಯಕ್ಟಿವಿಟೀಸ್ನ ನಾವೆಲ್ಲರೂ ಕೂಡ ಭಾರತೀಯರಾಗಿ ಅಪೋಸ್ ಮಾಡೋಣ. ಆ್ಯಂಡ್ ನೋಡಿ, ಇವತ್ತು ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಭಾರತ ಕ್ಯಾನ್ಸಲ್ ಮಾಡಿದ್ದಕ್ಕಾಗಿ ಓಕೆ ಎರಡೂ ದೇಶಗಳ ಸಂಬಂಧ ಅಂತೂ ಹಾಳಾಗಿದೆ. ಅಷ್ಟೇ ಅಲ್ಲ, ನೇಪಾಳ್ ಮತ್ತು ಇಂಡಿಯಾದ ನಡುವೆ ಈ ನದಿ ನೀರಿನ ಹಂಚಿಕೆ ಆಗೋದಿತ್ತು ಫ್ರೆಂಡ್ಸ್, ಒಂದು ಅಗ್ರಿಮೆಂಟ್ ಆಗೋದಿತ್ತು. That is also like Nepal also think about it. ಎದಕ್ಕಂದರೆ ನಾಳೆ ಹಿಂಗೆ ಏನಾದರೂ ಆದಾಗ ನಾವು ಕ್ಯಾನ್ಸಲ್ ಮಾಡಿಬಿಟ್ವಿ ಅಂದರೆ ಹೆಂಗೆ? ಇದನ್ನು ಡಿಪ್ಲೊಮೆಟಿಕ್ ವೇವಲ್ಲಿ ಲಾಜ್ ರಾಜ್ಯತಾಂತ್ರಿಕ ಒಂದು ಹಾದಿಯಲ್ಲಿ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕಾಗಿತ್ತು. And Teesta river India and ಬಾಂಗ್ಲಾದೇಶದ ನಡುವೆ ಕೂಡ ಅವರು ಕೂಡ ನಮ್ಮ ಜೊತೆಗೆ ಅಗ್ರಿಮೆಂಟ್ ಏನು ಮಾಡಿದರೆ ಕ್ಯಾನ್ಸಲ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ಎದಕ್ಕಂದರೆ ಡಿಫಿಕಲ್ಟ್ ಸಿಚುವೇಶನ್ ಎಲ್ಲ ದೇಶಗಳಿಗೂ ಬರ್ತವೆ. ಅಂಥ ಸಿಚುವೇಶನಲ್ಲಿ ಇಂಥ ಒಂದು ಹಾರ್ಶ್ ನಿರ್ಧಾರ ಭಾರತ ತೆಗೆದುಕೊಳ್ಳುತ್ತೆ ಅಂದರೆ ನಮ್ಮ ನೇಬರಿಂಗ್ ಕಂಟ್ರೀಸ್ ವಿಚಾರ ಮಾಡ್ತವೆ. ಓಕೆ, ಸೊ ಹೀಗೆ ಭಾರತದ ಕೃಷಿಗಾಗಿರ್ಬೋದು, ಪಾಕಿಸ್ತಾನದ ಕೃಷಿಗಾಗಿರ್ಬೋದು ಈ ಒಂದು ನದಿ ನೀರಿನ ವ್ಯವಸ್ಥೆ ತುಂಬಾ ಸಹಾಯ ಮಾಡ್ತಿತ್ತು. ಪೆಹಲ್ಗಾಮ್ ಅಟ್ಯಾಕಿಂದಾಗಿ, ಈ ಭಯೋತ್ಪಾದನಾ ದಾಳಿಯಿಂದಾಗಿ ಈ ಒಂದು ನದಿ ನೀರಿನ ಹಂಚಿಕೆನ ಇನ್ನು ಮುಂದೆ ನಾವು ಮಾಡೋದಿಲ್ಲ, ಸೊ ಇನ್ನು ಮುಂದೆ ನಿಮ್ಮನ್ನೇನು ಕೇಳಿ ನಾವು ನಿರ್ಧಾರ ತಗೊಳ್ಳೋದಿಲ್ಲ ಅನ್ನುವಂತಹ ಒಂದು ಸ್ಟ್ರಾಂಗ್ ನಿರ್ಧಾರಕ್ಕೆ ಭಾರತ ಬಂದಿದ್ದನ್ನು ಕಾಣ್ತೀವಿ. ಇದುವೇ ಈ ಒಂದು ಸಿಂಧೂ ನದಿ ಅಗ್ರಿಮೆಂಟ್ ಆಗಿದೆ friends. Okay, Indus water treaty ಆಗಿದೆ. ಸೊ ಹೀಗೆ ಹಂಚಿಕೆ ಮಾಡಿರುವಂಥ ನೀರಿನ ಹಂಚಿಕೆ ಮಾಡಿದ್ದನ್ನು ಈ ಟೆರರಿಸ್ಟ್ ಅಟ್ಯಾಕ್ ಮೇಲೆ ಭಾರತ ಕ್ಯಾನ್ಸಲ್ ಮಾಡಿದೆ. ಕ್ಯಾನ್ಸಲ್ ಮಾಡಿದ್ದು ಕ್ಯಾನ್ಸಲ್ ಮಾಡಲಿಕ್ಕೆ impossible. As I told you earlier, natural ಆಗಿ ಹರಿಯುವಂಥ ನದಿಯನ್ನು ಅದನ್ನು ಅದನ್ನು ಡೈರೆಕ್ಷನ್ ಚೇಂಜ್ ಮಾಡೋದು, ಅದಕ್ಕೆ ಡ್ಯಾಮ್ ಕಟ್ಟಿಸಿ ಇನ್ನೊಂದು ದೇಶದ ಒಳಗೆ ಹೋಗುವಂಥ ನೀರನ್ನು ತಡೆಯೋದು, that is impossible guys. Okay, but it's a short term measure. Okay, ಬರೀ ಜ ಶಾರ್ಟ್ ಟರ್ಮ್ ಮೆಜರ್ ಆಗಿರುತ್ತೆ. ಆ್ಯಂಡ್ ಎರಡು ದೇಶಗಳು ಕೋಆಪ್ರೇಷನ್ ಅವಶ್ಯಕತೆ ಇದೆ ಅಂದಾಗ ಮಾತ್ರ ನಾವು ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಾಧ್ಯ ಇದೆ. ಒಂದು ಕಡೆಯಿಂದ ಭಾರತ ಡೆಫಿನೆಟ್ಲಿ ಡೆವಲಪ್ ಆಗ್ತಾ ಇದೆ, ಅದು ಪಾಕಿಸ್ತಾನಕ್ಕೆ ಹೊಟ್ಟೆ ಉರಿ ಕೂಡ ಇರ್ಬೋದು, ಎಂಟೈರ್ ಪಾಕಿಸ್ತಾನಿಗೆ ಅಲ್ಲ, ಬಟ್ ಪಾಕಿಸ್ತಾನದೊಳಗೆ ಕೆಲವೊಂದಿಷ್ಟು ಜನರಿಗೆ. That is very very important, you have to understand. Okay, ಇದು ಸಿಂಧೂ ನದಿಯ ಒಂದು ಒಪ್ಪಂದದ ಬಗ್ಗೆ ನೈನ್ಟೀನ್ ಸಿಕ್ಸ್ಟಿಯರ ಬಗ್ಗೆ ಆಗಿತ್ತು ಫ್ರೆಂಡ್ಸ್. ಒಪ್ಪಂದ ಯಾವಾಗ ಸೈನ್ ಮಾಡಲಾಯಿತು, ಯಾರ ನಡುವೆ ಸೈನ್ ಮಾಡಲಾಯಿತು, ಆ್ಯಂಡ್ ಈಗ ಕ್ಯಾನ್ಸಲ್ ಮಾಡಿದ್ರಿಂದ ಡೆಫಿನೆಟ್ಲಿ ಪಾಕಿಸ್ತಾನದ ಕೃಷಿಯ ಮೇಲೆ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಈವನ್ ಭಾರತಕ್ಕೂ ಕೂಡ ಇದರಿಂದ ಇಂಪ್ಯಾಕ್ಟ್ ಆಗುತ್ತೆ. ಆ್ಯಂಡ್ ಎರಡೂ ದೇಶಗಳು ಇದರಿಂದ ಸಫರ್ ಆಗಬೇಕಾಗುತ್ತೆ. ಸೊ ಅದನ್ನು ಬಿಟ್ಟು ನ್ಯಾಚುರಲ್ ಆಗಿ ಬರ್ತಾ ಇರುವಂಥ ನೀರು ನೀರನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಕೃಷಿಯಲ್ಲಿ ಅಭಿವೃದ್ಧಿಯನ್ನು ಕಾಣೋದು ಬಿಟ್ಟು ಪಾಕಿಸ್ತಾನ ಸುಮ್ಮ ಸುಮ್ಮನೆ ಭಯೋತ್ಪಾದಕ ಕೃತ್ಯಗಳಲ್ಲಿ ಭಾಗಿಯಾಗೋದ್ರು ಅಥವಾ ಭಾಗಿಯಾಗೋರನ್ನ ಸಪೋರ್ಟ್ ಮಾಡೋದ್ರ ಮೂಲಕ ಈ ಒಂದು ಸಂಬಂಧ ಹಾಳಾಗಲಿಕ್ಕೆ ಮೂಲ ಕಾರಣ ಆಗಿದೆ ಫ್ರೆಂಡ್ಸ್. ಇದಕ್ಕೆ ವರ್ಲ್ಡ್ ಬ್ಯಾಂಕ್ ಮತ್ತೇನೇನು ರಿಯಾಕ್ಟ್ ಮಾಡುತ್ತೆ, ಆ್ಯಂಡ್ ವರ್ಲ್ಡ್ ಬ್ಯಾಂಕು ಕೂಡ ಇಂಡಿಯಾ ಜಸ್ಟಿಫೈ ಮಾಡಬೇಕಾಗುತ್ತೆ. ನೋಡಿ, ನಾವು ಹೇಳಿ ಎಷ್ಟು ಹೇಳಿದರೂ ಕೂಡ ಕೇಳ್ದೇನೆ again and again terrorist attack ಮಾಡ್ತಿದ್ದಾರೆ, ನಾವು ಅದಕ್ಕೆ ಹಾರ್ಶ್ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೇಬೇಕಾಗಿತ್ತು, ಅದಕ್ಕೆ ತೊಗೊಂಡಿದ್ದೀವಿ ಅಂತ ನಾವು ಜಸ್ಟಿಫೈ ಮಾಡಬೇಕಾಗುತ್ತೆ. Yes, of course India will do it. Okay, so ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ? ಸೊ ಸಿಂಧೂ ನದಿ ಒಂದು ಒಪ್ಪಂದವನ್ನು ಕ್ಯಾನ್ಸಲ್ ಮಾಡಿದ್ದು ಭಾರತದ ನಿರ್ಧಾರ ಸರಿಯಾಗಿದೆಯಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ friends. Thank you so much for watching the video. Bye, take care.